ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಈಗ ಸಾಕಷ್ಟು ಸಮಸ್ಯೆಗಳನ್ನು ಉಂಟು ಮಾಡ್ತಾ ಇದ್ದಾರೆ. ಒಂದೆಡೆ ಇರಾನ್ಗೆ ಬೆದರಿಕೆ ಹಾಕ್ತಾ ಇದ್ರೆ, ಮತ್ತೊಂದೆಡೆ ಗ್ರೀನ್ಲ್ಯಾಂಡ್ ನಮಗೆ ಬೇಕೇ ಬೇಕು ಅನ್ನುವಂತಹ ಒಂದು ಹಠವನ್ನು ಹಿಡಿದು ಕುಳಿತುಕೊಂಡಿದ್ದಾರೆ. ಮುಂದಿನ ಸ್ಟೋರಿ ಗ್ರೀನ್ಲ್ಯಾಂಡ್ಗೆ ಸಂಬಂಧಪಟ್ಟಂತಿದೆ. ಗ್ರೀನ್ಲ್ಯಾಂಡ್ಗೆ not NATO ಸೈನಿಕರ ಪ್ರವೇಶವಾಗ್ತಾ ಇದೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಅಮೆರಿಕ ಹಠ ಹಿಡಿತಾ ಇರುವ ಬೆನ್ನಲ್ಲೇ ಫ್ರಾನ್ಸ್, ಜರ್ಮನಿ, ನಾರ್ವೆ, ಸ್ವೀಡನ್ನಿಂದ ಯೋಧರನ್ನ ರವಾನೆ ಮಾಡಲಾಗ್ತಾ ಇದೆ. ಬಲವಂತವಾಗಿ ಆದರೂ ಸರಿ ನಮಗೆ ಗ್ರೀನ್ಲ್ಯಾಂಡ್ ಬೇಕೇ ಬೇಕು ಅಂತ ಅಮೆರಿಕ ಪಟ್ಟು ಹಿಡಿದು ಕೂತಿದೆ. ಈ ನಡುವೆ ಅಮೆರಿಕದ್ದೇ ನೇತೃತ್ವ ಹೊಂದಿರುವಂತಹ ನ್ಯಾಟೋ ಮಿಲಿಟರಿ ಕೂಟ, ಅಂದರೆ ಇದೇ ನ್ಯಾಟೋ ಏನಿತ್ತು, ಈ ನ್ಯಾಟೋವನ್ನು ಡೊನಾಲ್ಡ್ ಟ್ರಂಪ್ ಅವರು ಎಚ್ಚರಿಕೆ ಕೊಟ್ಟಿದ್ದರು, ನಾವಲ್ಲದೆ ನೀವು ಏನೇನು ಅಲ್ಲ ಅಂತ ನ್ಯಾಟೋಗೆ ಹೇಳಿದರು. ಆದರೆ ಈಗ ಅದೇ ನ್ಯಾಟೋ ಏನಿದೆ ತನ್ನ ಸೇನಾಪಡೆಯನ್ನು ಅಲ್ಲಿ ಕಳಿಸ್ಕೊಡ್ತಾ ಇದೆ. ಗ್ರೀನ್ಲ್ಯಾಂಡ್ ರಕ್ಷಣೆಗಾಗಿ ತಮ್ಮ ಸೇನೆಯನ್ನು ಕಳಿಸಿಕೊಟ್ಟಿದೆ. ಈ ಮೂಲಕವಾಗಿ ಗ್ರೀನ್ಲ್ಯಾಂಡ್ ವಶದ ಅಮೆರಿಕದ ಯತ್ನಕ್ಕೆ ಸಡ್ಡು ಹೊಡೆಯುವಂತಹ ಪ್ರಯತ್ನವನ್ನು ನ್ಯಾಟೋನೇ ಮಾಡ್ತಾ ಇದೆ ಈಗ. ಅಂದರೆ ನ್ಯಾಟೋ ಅಮೆರಿಕವನ್ನು ಈ ನ್ಯಾಟೋದಿಂದ ಹೊರಗಡೆ ಇಡುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿ ಕಂಡು ಬರ್ತಾ ಇದೆ. ಫ್ರಾನ್ಸ್, ಜರ್ಮನಿ, ನಾರ್ವೆ ಮತ್ತು ಸ್ವೀಡನ್ ದೇಶಗಳು ತಮ್ಮ ಸೇನೆಯನ್ನು ಕಳಿಸಿಕೊಡುವ ಪ್ರಕ್ರಿಯೆ ಆರಂಭಿಸಿದ್ದು, ಡೆನ್ಮಾರ್ಕ್ ಕೂಡ ತನ್ನ ಸೇನೆಯ ಉಪಸ್ಥಿತಿಯನ್ನು ಇನ್ನಷ್ಟು ಹೆಚ್ಚಳ ಮಾಡೋದಾಗಿ ತಿಳಿಸಿದೆ. ಈ ಮೂಲಕವಾಗಿ ಗ್ರೀನ್ಲ್ಯಾಂಡ್ನ ಭದ್ರತೆಯನ್ನು ಬಿಗಿಗೊಳಿಸೋದಕ್ಕೆ ಮುಂದಾಗ್ತಾ ಇದ್ದಾವೆ. ಬುಧವಾರವಷ್ಟೇ ಡೆನ್ಮಾರ್ಕ್ ಗ್ರೀನ್ಲ್ಯಾಂಡ್ನ ವಿದೇಶಾಂಗ ಸಚಿವರು ಅಮೆರಿಕದ ವಿದೇಶಾಂಗ ಸಚಿವರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ. ಆದರೆ ಆ ಮಾತುಕತೆ ವಿಫಲ ಆಗಿತ್ತು. ಯಾಕಂದರೆ ಗ್ರೀನ್ಲ್ಯಾಂಡ್ನ ಅಧ್ಯಕ್ಷರು ಮಾತು ಕೇಳೋದಕ್ಕೆ ಮುಂದಾಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಯುರೋಪ್ ದೇಶಗಳು ಸೇನೆ ನಿಯೋಜನೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾವೆ. ಈಗಾಗಲೇ ಫ್ರಾನ್ಸ್ನ ಸೇನೆ ಯೋಧರು ಗ್ರೀನ್ಲ್ಯಾಂಡ್ಗೆ ತೆರಳಿದ್ದಾರೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಇನ್ನು ಗ್ರೀನ್ಲ್ಯಾಂಡ್ ಮೇಲೆ ಇಷ್ಟೊಂದು ಕಣ್ಣು ಯಾಕೆ ಇಟ್ಟಿದ್ದಾರೆ ಅಂತ ನೋಡೋದಾದರೆ, ಗ್ರೀನ್ಲ್ಯಾಂಡ್ನ ಬೆಲೆ ಒಟ್ಟು ಅರವತ್ತ್ಮೂರು ಲಕ್ಷ ಕೋಟಿ ರೂಪಾಯಿ. ಅಲ್ಲಿರುವಂತಹ ಒಂದು ಅದಿರುಗಳಾಗಿರಬಹುದು, ಜೊತೆಗೆ ಅಮೆರಿಕಾಗೆ ಅದು ಭದ್ರತೆಯ ವಿಚಾರದಿಂದಲೂ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮತ್ತೊಂದೆಡೆ ಚೀನಾ ಹಾಗೂ ರಷ್ಯಾ ದೇಶಗಳಿಗೆ ಅಮೆರಿಕ ಮೇಲೆ ದಾಳಿ ಮಾಡೋದಕ್ಕೆ ಇದು ಒಂದು ಬಹಳಷ್ಟು ಹಾಟ್ಸ್ಪಾಟ್ ಆಗಿ ಕೂಡ ಕಂಡುಬರುತ್ತೆ. ಇದೇ ಕಾರಣಕ್ಕಾಗಿ ಎರಡು ದೇಶಗಳನ್ನು ಎದುರಿಸೋದಕ್ಕೆ ಅಮೆರಿಕಾಗೆ ಇದು ಒಂದು ಸುಲಭದ ಒಂದು ದ್ವೀಪ. ಆದರೆ ರಷ್ಯಾ ಚೀನಾ ಕೈಗೆ ಅದರ ತೆಕ್ಕೆಗೆ ಏನಾದರೂ ಸಿಕ್ಕಿದ್ದೆ ಆದರೆ ಅಮೆರಿಕಾಗೆ ಸಂಕಷ್ಟ ಎದುರಾಗುತ್ತೆ. ಇದೇ ಕಾರಣಕ್ಕಾಗಿ ಅದನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇದೆ. ಆದರೆ ಯಾವ ನ್ಯಾಟೋವನ್ನು ಇಟ್ಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹಿಡಿತವನ್ನು ಸಾಧಿಸೋದಕ್ಕೆ, ಎಲ್ಲ ದೇಶಗಳ ಮೇಲೆ ಒತ್ತಡ ಕ್ರಿಯೇಟ್ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇತ್ತು ಅಮೆರಿಕ, ಅದೇ ಅಮೆರಿಕ ಕೈಯಿಂದ ನ್ಯಾಟೋ ಜಾರ್ತಾ ಇರೋ ಹಾಗೆ ಕಂಡು ಬರ್ತಾ ಇದೆ. ಅದಕ್ಕೆ ಪ್ರಮುಖ ಕಾರಣ ಇದೇ ಡೊನಾಲ್ಡ್ ಟ್ರಂಪ್ ಅವರು ಹುಚ್ಚುಚ್ಚಾಗಿ ಮಾತನಾಡಿ ನ್ಯಾಟೋಗೆ ನಮ್ಮ ಅವಶ್ಯಕತೆ ಇದೆ, ನಮ್ಮಿಂದಲೇ ನ್ಯಾಟೋ ಅನ್ನುವ ರೀತಿಯಲ್ಲಿ ಅವರು ಮಾತನಾಡಿದ್ರು. ಆದರೆ ಅದೇ ನ್ಯಾಟೋ ಈಗ ಅಮೆರಿಕಾದ ವಿರುದ್ಧವಾಗಿ ಹೋಗಿ ಆ ಗ್ರೀನ್ಲ್ಯಾಂಡನ್ನು ರಕ್ಷಣೆ ಮಾಡೋದಕ್ಕೆ ತನ್ನ ಸೇನೆಯನ್ನು ಕಳಿಸ್ಕೊಡ್ತಾ ಇದೆ, ಅಮೆರಿಕಾಗೆ ಸೆಡ್ಡು ಹೊಡಿತಾ ಇದೆ. ಹೀಗಾಗಿ ಏನೇನು ಒಂದು ಡಿಸಿಷನ್ಗಳನ್ನು ತೆಗೆದುಕೊಳ್ತಾ ಇದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು, ಎಲ್ಲವೂ ಕೂಡ ಅಮೆರಿಕದ ಹಿತಾಸಕ್ತಿಗೆ ವಿರುದ್ಧವಾಗಿ ಕಂಡು ಬರ್ತಾ ಇದ್ದಾವೆ. ಅಮೆರಿಕಾಗೆ ತೊಂದರೆಗೀಡು ಮಾಡುವಂತಹ ಲಕ್ಷಣಗಳು ಕಂಡು ಬರ್ತಾ ಇದೆ. ಅಂದರೆ ಈ ಏಕಚಕ್ರಾಧಿಪತ್ಯ ಅನ್ನುವಂಥದ್ದೇನಿದೆ, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನು ಮೇಲೆ ನಡೆಯಲ್ಲ. ಯಾವುದೋ ಒಂದು ದುರ್ಬಲ ರಾಷ್ಟ್ರದ ಮೇಲೆ ನಾವು ದಬ್ಬಾಳಿಕೆ ಮಾಡ್ತೀವಂದರೆ ಅದು ನಡೆಯೋದಿಲ್ಲ ಅನ್ನುವಂತಹ ಒಂದು ಸಂದೇಶವನ್ನು ಎಲ್ಲ ದೇಶಗಳು ಈಗ ಕೊಡ್ತಾ ಇದ್ದಾವೆ. ಡೊನಾಲ್ಡ್ ಟ್ರಂಪ್ ಅವರಿಗೆ ಲಗಾಮ್ ಹಾಕೋದಕ್ಕೂ ಕೂಡ ಮುಂದಾಗ್ತಾ ಇದ್ದಾವೆ.